ಓ, ಇದೆಲ್ಲ ತೊಗೊಂಡ್ಬಿಟ್ಟಿದ್ದೀರಾ ಆಗಲೇ?
ಹಾಂ, ನಮ್ಮದೇ ಎಲ್ಲ ಇದೆ
ಹಾಂ ಹಾಂ ಹಾಂ. ವಾರ ವಾರ ಬರ್ತಾ ಇರ್ತೀರ ಇಲ್ಲಿಗೆ?
ಸರ್. ಇದು
ಹ್ಞೂ.
ನಾವು ಹೆಚ್ಚು ಕಮ್ಮಿ ಒಂದು 60-70 ವರ್ಷ ಸರ್ವಿಸ್ ನಮ್ಮ ತಂದೆ ಚಿಕ್ಕಪ್ಪ ಈ ವ್ಯಾಪಾರದಲ್ಲಿ
ಓಹೋ, ಈ ಈ ಈ ವ್ಯಾಪಾರದಲ್ಲಿ? ಹೌದಾ? ನಿಮ್ಮ ನೇಟಿವ್ ಇದೇನಾ?
ಇಲ್ಲೇ ಮಾಡ್ತೀವಿ ಸರ್.
ಹೌದಾ? ಅಲ್ಲ, ನಿಮ್ಮ ಸ್ವಂತ ಊರು ಇದೇನಾ ಅಂತ?
ನಮ್ಮ ಸ್ವಂತೂರು ದಾವಣಗೆರೆ.
ದಾವಣಗೆರೆ. ಹಾಂ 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 ಹಾಂ.
ನಾವು ದಾವಣಗೆರೆದವರು. ವ್ಯವಹಾರ ಏನಿದೆ ಐತಲ್ಲ ಸರ್, ಹೆಚ್ಚು ಕಮ್ಮಿ 60-70 ವರ್ಷ ಸರ್ವೀಸು ನಮ್ಮ ತಂದೆ ಚಿಕ್ಕಪ್ಪರ್ದು.
ಹೌದಾ, ಈ ವ್ಯಾಪಾರದಲ್ಲಿ? ಹಾಂ ಹಾಂ ಹಾಂ.
ನಮ್ಮದೇ ಒಂದು 30 ವರ್ಷ ಮೇಲೆ ನಾವು ಸಣ್ಣ ಹುಡುಗರು ಇದ್ವಿ, ಅವಾಗ್ಲಿಂದನೂ ಬರೋಕೆ ಅವಾಗ್ಲಿಂದನೂ ಇದೆ ಇದೆ ಮಾಡ್ತೀವಿ, ಬೇರೆನೂ ಮಾಡ್ತೀವಿ.
ಓಹೋ, ಆವಾಗಲಿಂದ ಇದೇ ವ್ಯಾಪಾರದಲ್ಲಿ ಕೈ ಹಿಡಿದಿದ್ದೀರಾ, ಬೇರೆ ಯಾವುದು ಮಾಡಿಲ್ಲ?
ಇದು ಆಗಿದ್ಮೇಲೆ ಅಡಿಕೆ ವ್ಯವಹಾರ ಇರುತ್ತೆ ನಮ್ಮದು.
ಹೌದಾ? ಅಂದರೆ ಸೀಸನ್ ವೈಸ್ ಮಾಡ್ತೀರಾ?
ಸೀಸನ್ ಇದು 6-7 ತಿಂಗಳ ಸೀಸನ್ ಇರುತ್ತೆ, ಸೀಸನ್ ಮಾಡ್ತೀವಿ ಸರ್.
ಹ್ಞೂ, ಈಗ ಸೀಸನ್ ಅಲ್ವಾ? ಹಾಂ ಹಾಂ ಹಾಂ. ಎಲ್ಲೆಲ್ಲಿ ಕಳಿಸ್ತೀರಾ ಸರ್?
ಇದು ನಾವು ಮುಂಬೈ ಕಳಿಸ್ತೀವಿ, ಬಾಂಬೆ ಮತ್ತು ಗುಜರಾತ್ ಮತ್ತು ಕಲ್ಕತ್ತಾ, ಆಂಧ್ರ, ತಮಿಳ್ನಾಡು, ಆ ಕಡೆ ಯಾರ್ಯಾರು ಎಲ್ಲೆಲ್ಲ ಆರ್ಡ್ರ್ ಕೇಳ್ತಾರೆ ಅಲ್ಲೆಲ್ಲ ಕಳಿಸ್ತೀವಿ ಸರ್.
ಎಲ್ಲೆಲ್ಲಿ ಎಲ್ಲಿ? ಹಾಂ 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 ಹಾಂ. ಈಗ ಅಲ್ಲಿಂದ ಆನ್ಲೈನ್ ಮಾಡ್ತೀರಾ ಇಲ್ಲ ಅವರು ಇಲ್ಲಿಗೆ ಏನಾದ್ರು ಬರ್ತಾರಾ?
ಕೊಂಜನ್ನು ಕಳಿಸ್ತೀವಿ, ಆನ್ಲೈನ್ ಮಾಡ್ತೀವಿ, ಡೆಲಿವರಿ, ಡೋರ್ ಡೆಲಿವರಿ ಸರ್.
ಆನ್ಲೈನ್ ಮಾಡ್ತಾರೆ. ಹಾಂ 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 ಹಾಂ
ಪ್ರೈಸ್ ಇಲ್ಲೇ ಫಿಕ್ಸ್ ಆಗುತ್ತೆ. ಆಮೇಲೆ ಆ ಗಾಡಿ ಐತಲ್ಲ, ಏನು ಟನ್ನೇ ಎಷ್ಟು ಬೇಕೋ ಅಷ್ಟು ಅವ್ರಿಗೆ ಐತಲ್ಲ ಕಳಿಸ್ತೀವಿ ನಾವು.
ಹಾಂ ಹಾಂ ಹಾಂ. ಸೊ ಇಲ್ಲಿಂದ ಅವರಿಗೆ ನೀವು ಕಳಿಸ್ಕೊಡ್ತೀರಾ, ಅವ್ರು ಯಾರು ಬರಲ್ಲ?
ಕಳಿಸ್ಕೊಡ್ತೀವಿ, ಅವ್ರು ಯಾರು ಬರಲ್ಲ.
ಹ್ಞೂ.
ಯಾಕಂದರೆ ಮಾಲು ಹಂಗೆ ಸೆಲೆಕ್ಷನ್ ಕ್ವಾಲಿಟಿ ಮಾಲ್ ಹಾಕ್ತೀವಿ ನಾವು.
ಹಾಂ, ಸರಿ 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 ಸರಿ. ನಂಬಿಕೆ ಬಂದ್ಬಿಟ್ರೆ ಮಾಲು ಅಲ್ವಾ?
ಮುಂಬೈ ಟೆಂಡರ್ಸ್ ಅಂದರೆ ನಾವೇ ಸರ್.
ಹೌದಲ್ಲ?
ಮುಂಬೈ ಟೆಂಡರ್ಸ್ ಅಂದರೆ ಬೇರೆ ಚಾನಲ್ನವರು ಅವ್ರು ಇವ್ರು ಭಾಳ ಜನ ಬಂದು ನಮ್ಗೆ ಇದು ಮಾಡ್ತಾರೆ.
ಬಾ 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 ಬಾಂಬೆ ಬಾಂಬೆ ಮುಂಬೈ ಟೆಂಡರ್ಸಾ?
ಮುಂಬೈ ಟೆಂಡರ್ಸ್, ಆ ಮುಂಬೈ ಟೆಂಡರ್ಸ್ ಅಂದರೆ ನಾವೇ, ಅಣ್ಣ ತಮ್ಮ ಇಬ್ಬರು ಇದ್ದಾರೆ ಸರ್.
ಹಾಂ, ಅಲ್ವಾ? ಹೌದಾ? ಹಾಂ ಹಾಂ ಹಾಂ. ನಿಮ್ಮ ಹೆಸರು?
ನಾನು ಶಾಬುದ್ದೀನ್ ಅಂತ, ಶಾಬುದ್ದೀನ್ ಅಂತ.
ಶಾಬುದ್ದೀನ್ ಅಂತ. ಹಾಂ, ಮಾಡಿ ಸರ್, ಒಳ್ಳೇದಾಗಲಿ.
ಹಾಂ ಸರ್, ಹಾಂ ಸರ್,
cheluru ಹಾಂ ಹಲಸಿನ ಹಣ್ಣು ಎಲ್ಲ ಕಡೆ ಹೋಗಲಿ, ಇಡೀ ಭಾರತದಲ್ಲೂ ಹೋಗಲಿ.
ಹಾಂ ಸರ್, ಸರ್ ನಿಮ್ಮ
ಹಾಂ, ಯಾಕಂದರೆ cheluru ಹಲಸಿದೆಯಲ್ಲ ಅದು ಅದರ ರುಚಿ ಸ್ವಾದಿಷ್ಟ ತುಂಬಾನೇ ಸಪ್ರೇಟ್ ಅದು ಅಲ್ವಾ?
ಹಾಂ ಸರ್. ಸರ್ ಇಲ್ಲಿದ್ದು ನಾವು ಹೇಳ್ತೀವಲ್ಲ, ಪೂರ್ತಿ ನಮ್ಮ ದೇಶದಲ್ಲಿ ಐತಲ್ಲ, ಇಲ್ಲಿದು ಕ್ವಾಲಿಟಿ ವೆರೈಟಿ ಬಂದಂಗೆ ಎಲ್ಲೂ ಬರೋಲ್ಲ.
ಹಾಂ ಹಾಂ ಹಾಂ. ಹ್ಞೂ, ಅಲ್ವಾ?
ಯಾಕಂದರೆ ಕಾಯಿ ಸಿಗ್ತಾವೆ ಎಲ್ಲ ಕಡೆಗೂ, ಪರ್ ನಮ್ಮ ಥರ ಕಾಯಿ ಐತಲ್ಲ ಯಾರೂ ಸಿಗಲ್ಲ.
ಹಾಂ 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 ಹಾಂ
ಇಲ್ಲೂ ಬರ್ತಾವೆ ಸರ್ ಅಂತ ಇಂಥ ಕಾಯಿ.
ಹಾಂ ಹಾಂ ಹಾಂ
ಯಾಕಂದರೆ ಅದು ಎಕ್ಸ್ಪೀರಿಯೆಂಟ್ ಮೇಲೆ ನಾವು ಮಾಲ್ ಹಾಕೋದು.
ಹಾಂ ಹಾಂ ಹಾಂ. ಹೌದಲ್ವಾ?
ಇವಾಗ ನಾವು ಇಂಥ ಕಾಯಿ ಎಳೆದಂತ ಹೇಳಿದರೆ ಹಿಂಗೆ ತೆಗೆದು ಬಿಡ್ತೀವಿ ನಾವು, ಭಾಳ ಜನಕ್ಕೆ ಗೊತ್ತಾಗಲ್ಲ.
ಹಾಂ ಹಾಂ ಹಾಂ. ಗೊತ್ತಾಗ್ಬಿಡುತ್ತಲ್ವ ನಿಮಗೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ?
ನಮಗೆ ಐತಲ್ಲ ಬಲ್ತಿರೋದು ಕಾಯಿ ಅದು, ಎಳೆ ಕಾಯಿ ಅದು, ಒಳ್ಳೆ ಕಾಯಿ ಅದು, ಬರೀ ನೋಡಿದ ತಕ್ಷಣ ತೆಗಿತೀವಿ ನಾವು ಇದು ಕಾಯಿ.
ಹಾಂ ಹಾಂ ಹಾಂ. ಹೌದೌದು, ಅನುಭವ ಇರುತ್ತಲ್ಲ ಸರ್, ಅನುಭವ ಇರುತ್ತಲ್ವಾ?
ಹಾಂ ಸರ್, ಅದು ಅನುಭವ ಮೇಲೆ ವ್ಯವಹಾರ ಮಾಡ್ತೀವಿ ಸರ್ ನಾವು.
ಮಾಡಿ ಸರ್, ಮಾಡಿ ಸರ್. ಹೆಂಗೆ ಹೆಂಗೆ ಪರವಾಗಿಲ್ಲ ವ್ಯಾಪಾರ?
ಸರ್ ವ್ಯಾಪಾರ ಪರವಾಗಿಲ್ಲ, ಇಲ್ಲಿ ಸ್ವಲ್ಪ ಡಿಮ್ಯಾಂಡು ಇದೆ.
ಹಾಂ ಹಾಂ. ಹೌದಲ್ಲ? ಹಾಂ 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 ಹಾಂ.
ನಾವು ಅಲ್ಲಿ ಐತಲ್ಲ ಬಾಡಿಗೆ ಖರ್ಚು ನಮಗೂ ಹಂಗೆ ಇದೆ ಸರ್, ಒಟ್ಟಿಗೆ ಹಾಕತ್ತೆ ಹೆಂಗೆ ದೇವ್ರು ಕೊಡ್ತಾನ.
ಅಲ್ವಾ ಅಲ್ವಾ? ಆಮೇಲೆ cheluru ಹಲಸು ಅನ್ನೋದನ್ನ ಎಲ್ಲರ ಬಾಯಿನಲ್ಲೂ ಬಂದಿದೆ ಅಲ್ವಾ?
ಹಾಂ ಸರ್, cheluru ಹಲಸು ಅಂದರೆ ಭಾಳ ಜನನು.
ಹಾಂ, ಹಾಗಾಗಿ cheluru ಹಲಸಿನ ಹಣ್ಣಂದ್ರೆ ತುಂಬ ಎಲ್ಲರ ಬಾಯಿನಲ್ಲೂ ಇದೆ, ಅದರ ರುಚಿನೇ ಬೇರೆ ಇರುತ್ತೆ ಅಲ್ವಾ?
ಹಾಂ ಹಾಂ ಸರ್, ಟೇಸ್ಟೇ ಬೇರೆ ಹೇಳಕತ್ತೀವಲ್ಲ ನಾವೇ. ಇಲ್ಲ ಐತಲ್ಲ, ಚಂದ್ರ ಹಲಸಲ್ಲಿ 7 ಕಲರ್ ಬರ್ತಾವೆ ಸರ್, ಫುಲ್ 7 ಕಲರ್ ಬರ್ತಾವೆ.
ಹಂಗಲ್ವಾ? ಹಾಂ ಹಾಂ. ಏಳು ಕಲ ಹೌದಾ? ಹಾಂ ಹಾಂ
ಒಂದು ಫುಲ್ ಆರೆಂಜು, ಡಾರ್ಕು, ಲೈಟ್, ಅದರ ನಮ್ಮ ಬಣ್ಣ ಹೆಂಗೆ ಬರುತ್ತೆ ರೆಡ್ಡಲ್ಲಿ ಆ ಥರ 7 ಕಲರ್ ಬರುತ್ತೆ ಸರ್ ಇಲ್ಲಿ.
ಹಾಂ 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 ಹಾಂ. ನಮ್ಮ ಬ್ಲಡ್ಡಲ್ಲಿ.
ಹಾಂ, ಇದು ಇದ್ರಾಗಿಂದ ಹಲಸಿನ ಹಣ್ಣಿಂದು.
ಹಾಂ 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 ಹಾಂ.
ಇವಾಗ ಇದ್ರಾಗೆ ಹಳದಿ ಕಲರಲ್ಲಿ 3-4 ಕಲರ್ ಬರ್ತಾವೆ ಸರ್.
ಓಹೋ ಹೋ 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 ಹೋ.
ಫುಲ್ ಎಲ್ಲೋ ಬರುತ್ತೆ, ಲೈಟ್ ಬರುತ್ತೆ, ಸ್ವಲ್ಪ ಡಾರ್ಕ್ ಬರುತ್ತೆ.
ಹ್ಞೂ ಹ್ಞೂ.
ಅದ್ರಾಗೂ 4 ಕಲರ್ ಇರ್ತಾವೆ ಸರ್ ಎಲ್ಲೋದಲ್ಲಿ.
ಹೌದಲ್ವಾ? ಹಾಂ. ಏನು ಸರ್, ಈಗ ನೀವು ಹೇಳೋದು ನೋಡಿಬಿಟ್ರೆ ಹಲಸಿನ ಹಣ್ಣಿನ ಮೇಲೆ ಒಂದು PhD ಮಾಡ್ಬೋದು ಈಗ ಅಲ್ವಾ?
ಅದರ ವೈಟು ಬರುತ್ತೆ, ವೈಟ್ ಹಾಕಲ್ಲ ನಾವು. ಹ್ಞೂ ಸರ್, ಇದೆ ಸರ್. ಇವಾಗ ನಾವು ಇಷ್ಟು ಕಾಯಿ ತಗೊಂಡಿದ್ದೀವಲ್ಲ, ವಾರಕ್ಕೆ 12 ಟನ್ನು ವಾರ ವಾರ ಹೋಗುತ್ತೆ.
ಅಲ್ವಾ? ಹಾಂ. ಈ ಕಡೆ ಬನ್ನಿ. ಹ್ಞೂ.
ಯಾವ ಬಾ
ವಾರ ವಾರ 12 ಟನ್ನ?
ಹ್ಞೂ, ವಾರ ವಾರ 12 ಟನ್ನು 13 ಟನ್ನು ಮಾಲ್ ವಾರ ವಾರ ಕಳಿಸ್ತೀವಿ ನಾವು, ವಾರ ವಾರ.
ಹಾಂ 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 ಹಾಂ. ಹ್ಞೂ ಹ್ಞೂ.
ಇವಾಗ ವಾರದಲ್ಲಿ 2-3 ಸಲ ಕಳಿಸ್ತೀವಿ ನಾವು ಮಾಲು.
ಹಾಂ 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 ಹಾಂ.
ನಮ್ಮ ಪಾರ್ಟಿಗಳೂ ಇದಾವ, ಅವರು ಮಾಲ್ ಹೋಗಿ ಅಲ್ಲೇ ಇದು ಮಾಡ್ತೀವಿ ಸರ್ ಅವರು ಆ ಥರದ.
ಹ್ಞೂ ಹ್ಞೂ. ಅದೇ ಅದೇ ಅದೇ.
ಹಂಗಾಗಿ ನಿಮ್ಮ ಚಾನಲಿಂದನೂ ಭಾಳ ಸೌಲಭ್ಯನೂ ಆಗಾಕತ್ತಾವ ನಮಗೆ.
ಹ್ಞೂ ಹ್ಞೂ. ಹೌದು ಹೌದು ಹೌದು. ಕಾಂಟ್ಯಾಕ್ಟ್ ಮಾಡಿ ಕೇಳ್ತಾರೆ, ನಮ್ಮನ್ನು ಕೇಳ್ತಾರೆ ಯಾರು ಏನು ಎತ್ತ ಅಂತ.
ಹ್ಞೂ ಸರ್, ಹ್ಞೂ ಸರ್. ನಂಬರು ಅದ್ರಾಗ ನನ್ನ ನಂಬರು ಅದ್ರಾಗ ಹೇಳ್ತೀವ ನಾವು, ನಂಬರ್ದು ಕಾಂಟ್ಯಾಕ್ಟ್ ಮಾಡಿ ಎಲ್ಲರೂ ಮಾತಾಡಿ ಸರ್ ಇದು ನಿಮ್ಮ ಯೂಟ್ಯೂಬ್.
ಹಾಂ ಹಾಂ. ಹೌದು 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 ಹೌದು. ಯಾಕಂದರೆ ಇದರ ರುಚಿನೇ ಬೇರೆ ಇರೋದ್ರಿಂದ, ರುಚಿನೇ ಬೇರೆ ಇದೆ.
ಹಾಂ ಸರ್,
ಎಲ್ಲಿ cheluru ಅಂದ್ರೆ ಯಾವುದು, ಯಾವ ಸ್ಟೇಟು, ಎಲ್ಲಿ ಬರುತ್ತೆ, ಇವೆಲ್ಲ ಮಾಹಿತಿ ಯೂಟ್ಯೂಬರ್ನ ಕೊಡ್ತೀವಿ.
ಹಾಂ ಹೌದು ಸರ್. ಯೂಟ್ಯೂಬ್ನವರು ಎಲ್ಲರೂ ಐತಲ್ಲ ಸರ್, ಎಷ್ಟೇ ಐತಲ್ಲ ನಮಗೆ ಬೇರೆ ಕಾಂಟ್ಯಾಕ್ಟ್ಸಲ್ಲೂ ಮಾಡಿದ್ದಾರೆ ಸರ್, ನಮಗೆ ಒಳ್ಳೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ.
ಹೌದು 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 ಹೌದೌದು. ಹೌದಲ್ಲ? ಹ್ಞೂ. ಹೌದು. ಫೋನ್ ನಂಬರ್ ಹಾಕ್ತೀವಲ್ವಾ?
ಹಾಂ ಸರ್, ನಂಬರು ಹಾಕ್ತೀವಿ ನಾವು.
ಅಲ್ವಾ? ಫೋನ್ ನಂಬರ್ ಇದೆಯಾ?
ಹಾಂ, ಹೇಳ್ತೀನಿ ಅದ್ರಾಗೆ 9886435529 ಶಾಬುದ್ದೀನ್ ಅಂತ ಸರ್ ಹೆಸರು ನಂದು.
ಹೇಳಿ ಹೇಳಿ. 9886435529. ನಿಮ್ಮ ಶಾಬುದ್ದೀನ್ ಅಂತನಾ? ಹಾಂ ಹಾಂ ಹಾಂ.
ಇದು ನಮ್ಮ ತಮ್ಮ ಇವನು ಮುಜಾಹಿದ್ ಅಂತ.
ಹೌದಾ? ಮುಜಾಹಿದ್ ಅಂತನಾ? ಹಾಂ. ಸೊ ನೀವಿಬ್ಬರು ಸೇರಿ ಮಾಡಿ.
ನಂಬರ್ ಹೇಳ್ಬೇಕಾ?
ನಿಮ್ಮ ನಂಬರ್ ಹೇಳಿ.
8431 81 76 56 56.
8431 81 76 55 56. Phone number ಹಾಕ್ತೀನಿ. ಹಾಂ, ಮಾಡಿ ಸರ್, ಒಳ್ಳೆ ವ್ಯಾಪಾರ ಆಗಲಿ.
ಸರಿ ಸರ್, ಓಕೆ.
ಹಾಂ, cheluru ಹಲಸಿನ ಹಣ್ಣನ್ನು ಇಡೀ ಜಗತ್ತಿಗೆ ಪರಿಚಯ ಮಾಡಿ. ಹಾಂ ಅಲ್ವಾ? ಹ್ಞೂ. ಯಾಕಂದರೆ ರುಚಿ ಬೇರೆ ಇದೆ, ಅದು ರುಚಿ ಬೇರೆ ಇರೋದ್ರಿಂದ
ಹಾಂ ಸರ್, ಟೇಸ್ಟೇ ಹಂಗಿದೆ
ಬೇರೆ ಟೇಸ್ಟೇ ಬೇರೆ ಇಲ್ಲಿ.
ಎಲ್ಲರೂ ತಿಂದಿದ್ದಾರೆ ಅಲ್ವಾ ಸರ್? ಕರ್ನಾಟಕದ ಯಾರೇ ಬಂದು ತಿಂದಿದ್ದಾರೆ ಅದನ್ನು ಅಲ್ವಾ? ಹ್ಞೂ. ಇದು ಯಾವ ಜಾತಿ ಸರ್? ಇದು ಯಾವ ತಳಿ ಸರ್ ಇದು?
ಸರ್. ಇದು ಎಲ್ಲ ನಾಟಿಕಾಯಿ, ಇದು
ನಾಟಿಕನ?
ಎಲ್ಲ ಲೋಕಲ್ ನಾಟಿಕಾಯಿ.
ಜವಾರಿಕಾಯಿ.
ಹ್ಞೂ ಹ್ಞೂ.
ಯಾಕಂದರೆ ಲೋಕಲ್ ಹಾಕೋದು, ಆ ಕಡೆ
ಇದಕ್ಕೇನು
ಹಾಂ ಹಾಂ ಹಾಂ
ಈ ಕಡೆದು ಬರುತ್ತೆ.
ಹೆಸರಿಲ್ಲ.
ಹಾಂ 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 ಹಾಂ.
ನಾವೆಲ್ಲ ನಾಟಿಕಾಯಿನೇ ಹಾಕೋದು ಸರ್,
ಇಲ್ಲಿ ಎಲ್ಲ ಹಾಸನ, ತಿಪಟೂರು, KB cross ಅಲ್ಲಿಂದ ಬರುತ್ತೆ.
ಸರಿ ಸರಿ ಸರಿ. ಹಾಂ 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 ಹಾಂ. ಹೌದಾ? ಹಾಂ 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 ಹಾಂ.
ಅದರಲ್ಲಿ ನಾವು ಹುಡ್ಕಾಡಿ ನಾಟಿಕಾಯಿ
ಓ
cheluru ಹೋಬಳಿ ಸುತ್ತಲೂ gubbi
ಹಾಕ್ತೀವಿ ನಾವು.
ಹೋ ಹಾಂ, ಸರಿ ಸರಿ.
ತಾಲೂಕು.
ಲೋಕಲ್ ಕಾಯಿನೇ ಜಾಸ್ತಿ ಹಾಕೋದು
ಹೌದಲ್ವಾ? ಹಾಂ.
ಲೋಕಲ್ ಜಾಸ್ತಿ ಹಾಕ್ತೀವಿ ನಾವು,
ಅಂದರೆ ನೀವು ಆಯ್ಕೆ ಮಾಡಿಕೊಂಡು ಒಂದು ಕಡೆ ಇದು ಮಾಡ್ಕೊಂಡು ನೀವು ಕಳಿಸ್ಕೊಡ್ತೀರಾ?
ಹೊರಗಡೆ. ಹಾಂ ಹಾಂ
ಹಾಂ ಹಾಂ ಹಾಂ. ಹೋಲ್ಸೇಲಾಗಿ ಕಳಿಸ್ಕೊಡ್ತೀರಾ?
ಹೋಲ್ಸೇಲಾಗಿ ಕಳಿಸ್ಕೊಡ್ತೀವಿ ನಾವು
ಹ್ಞೂ ಹ್ಞೂ. ಆಗಲಿ ಸರ್. ಪೇಮೆಂಟೆಲ್ಲ ಹೆಂಗೆ ಸರ್? ಪೇಮೆಂಟೆಲ್ಲ ಆನ್ಲೈನ್ ಬರುತ್ತೆ?
ಸರ್, ಪೇಮೆಂಟ್ ಎಲ್ಲ ನಮಗೆ
ಆನ್ಲೈನ್
ಇಲ್ಲ ಇಲ್ಲ, ಕ್ಯಾಶ್.
ಹಾಂ ಹೌದು ಹೌದಾ?
ಕ್ಯಾಶೇ ಆಗುತ್ತೆ.
ಹಾಂ ಹಾಂ ಹಾಂ. ಅಲ್ಲ, ನೀವು ಹೊರಗಡೆ ಕಳಿಸ್ತೀರಲ್ಲ, ಆ ಪೇಮೆಂಟ್ ಹೆಂಗೆ ಅಂತ?
ಇಲ್ಲಾಂದರೆ ನಮ್ಮ ಆ ಪೇಮೆಂಟು ಡೈರೆಕ್ಟ್ ಕ್ಯಾಶ್ ಅಕೌಂಟಿಗೆ ಬಂದುಬಿಡ್ತಾವೆ ಸರ್.
ಎಲ್ಲ ಎಲ್ಲ ಕ್ಯಾಶ್.
ಹೌದಾ? ಹಾಂ ಹಾಂ ಹಾಂ.
ಅಕೌಂಟಿಗೆ ಐತಲ್ಲ, ಅಕೌಂಟಿಗೆ ಬಂದುಬಿಡ್ತಾವೆಲ್ಲ.
ಹೌದಲ್ಲ? ಹಾಂ.
ನೋಡಿ, ಇವರು ಆಂಧ್ರದಿಂದ ಬಂದು ಪರಿಚಯ ಮಾಡ್ತಾರೆ.
ಪೇಮೆಂಟಿಂದ ಏನೂ ಸಮಸ್ಯೆ ಇಲ್ಲ, ಎಲ್ಲ ಕ್ಯಾಶೇ ಎಲ್ಲ ಏನಿದ್ರು.
ಹೌದಾ? ಹಾಂ ಹಾಂ ಹಾಂ. ಹೌದಲ್ಲ? ಹ್ಞೂ. ಆಗಲಿ ಸರ್, ಒಳ್ಳೇದಾಗಲಿ ಸರ್, ಒಳ್ಳೆ ವ್ಯಾಪಾರ ಆಗಲಿ. ಹಾಂ.
ಅಲ್ಲಿ ಬನ್ನಿ ಸರ್, ಯಾರು ಮಾತಾಡ್ತಾರೆ.
ಈ ಬಂದೆ ಬಂದೆ ಬಂದೆ. ಹಾಂ.
ಹಾಂ
ಈ ತುಮಕೂರು ಜಿಲ್ಲೆಯ gubbi ತಾಲೂಕಿನ cheluru ಹಲಸು ಎಲ್ಲರ ಕಡೆ ನಿಮ್ಮ ಕಡೆಯಿಂದ ಪರಿಚಯ ಆಗಲಿ. ಹಾಂ
ಆಯ್ತು sir, thank you sir.
sir, ಧನ್ಯವಾದ.
ಹಾಂ. ಆಯ್ತು ಸರ್. ಒಂದು ನಿಮಿಷ ಫೋಟೋ ತೊಗೊಳ್ತೀನಿ.